ಬಂದಾರಲ್ಲೇ.
ಬಾರಮ್ಮ, ಆಮ ಇದರ ರಾಜ ಸಾಕು
ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂದೆ ನಿಂತ್ಕೊ.
ಬೇಡ ಸರ್, ಸ್ವಲ್ಪ.
बोलो भारत माता की, बोलो भारत माता की।
ಎಲ್ಲ ಗೌರವಾನ್ವಿತ ಅತಿಥಿಗಳು ನಮ್ಮೊಟ್ಟಿಗೆ ಮಹಾತ್ಮ ಗಾಂಧೀಜಿಯವರು ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ.
ಪೂಜೆಯ ನಂತರದಲ್ಲಿ ನಮ್ಮೊಂದಿಗೆ ಇಲ್ಲಿ ಏಕತೆಯನ್ನ ಸಾರುವಂಥದ್ದು, ಒಗ್ಗಟ್ಟು ಹಾಗೆಯೇ ಪ್ರಜಾಪ್ರಭುತ್ವದ ಸಂಭ್ರಮ, ಭಾರತದ ಸಾರ್ವಭೌಮತೆಯ ಪ್ರತೀಕ ಎಪ್ಪತ್ತೇಳನೇ ಸಂವಿಧಾನ, ಗಣರಾಜ್ಯ ಇವೆಲ್ಲವೂ ಸಹ ಒಳಗೊಂಡು ಇಂದು ಎಪ್ಪತ್ತೇಳನೇ ವೀಕ್ಷಣೆಯ ನಂತರದಲ್ಲಿ ಗೌರವ ವಂದನೆಯನ್ನ ಎಲ್ಲ ಮೂವತ್ತು ತುಕಡಿಗಳು ನಮ್ಮೊಟ್ಟಿಗೆ ಇಂದಿನ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದಲ್ಲಿ ಕವಾಯತಿನಲ್ಲಿ ಭಾಗವಹಿಸಿರುವಂತದ್ದು. ಎಲ್ಲ ತುಕಡಿಗಳು ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾರೆ. ಅನಂತರ
ಶಾಸ್ತ್ರ ಶಾಸ್ತ್ರ ಮಾನ್ಯರವರ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಮತ್ತು ಹಜ್ ಸಚಿವರು, ಕರ್ನಾಟಕ ಸರ್ಕಾರ, ಪರೇಡ್ ಕಮಾಂಡರ್ ಸಿಕಿಂದ್ರ ಆರ್ಪಿಐ. ಉತ್ಸವ ದಿನಾಚರಣೆಯ ಕವಾಯತಿನಲ್ಲಿ ಒಟ್ಟು ಮೂವತ್ತು ತುಕಡಿಗಳ ನಮ್ಮೊಂದಿಗೆ ಭಾಗಿಯಾಗಿ, ಅನಂತರದಲ್ಲಿ ಪೊಲೀಸ್ ತುಕಡಿ ಬಂದು ಬಳ್ಳಾರಿ ನಗರ ಉಪವಿಭಾಗ ಸಿವಿಲ್ ಪೊಲೀಸ್ ತುಕಡಿ, ಕಾಳಿಯ ಪೊಲೀಸ್ ತುಕಡಿ, ಶಾಂತಮೂರ್ತಿ ಪಿಎಸ್ಐ, ಕುಡ್ತಿನಿ ಪೊಲೀಸ್ ಠಾಣೆ ಸನ್ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ನಾಗರಾಜ್ ಗೌಡ ತಂಡದ ನಾಯಕರು ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಮಾನ್ಯ ಮುಖ್ಯ ಅತಿಥಿಗಳ ಬಳಿ ಅನುಮತಿಯನ್ನ ಕೋರಲಿದ್ದಾರೆ.
ವೀಕ್ಷಣೆ ಮುಕ್ತಾಯಗೊಂಡಿದ್ದು, ಕವಾಯತನ್ನು ಪ್ರಾರಂಭಿಸಲು ಮಾನ್ಯರವರಲ್ಲಿ ಅನುಮತಿ ಕೋರುತ್ತೇನೆ.
ಸುನೀಲ್ ಸರ್ ಬಂದ್ಬಿಡ್ರಿ, ನನಗೆ ಸ್ವಲ್ಪ ಜಾಗ.
ಇಂದಿನ ಕವಾಯತನ್ನ ಪ್ರಾರಂಭಿಸಲು ಅನುಮತಿ ಪಡೆದಂತಹ ಪರೇಡ್ ಕಮಾಂಡರ್
ಭುಜ ಶಾಸ್ತ್ರ ಮೂರಲ್ಲಿ ಮೂರಂತ ಬಳಕೆ ತಿರುಗಲು ಮೂರಲ್ಲಿ ಮೂರಂತ ಎರಡರಿಂದ ಶೀಘ್ರ ನಡೆ.
ಹಾಗೆಯೇ ಆಯಾ ತುಕಡಿಯ ನಾಯಕ ವಂದನೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಡಿಆರ್ ಪೊಲೀಸ್ ತುಕಡಿ, ರಾಘವೇಂದ್ರ ಪಿಎಸ್ಐ, ಎಫ್ಬಿ ಘಟಕ, ಬಳ್ಳಾರಿ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆ. ಮೋಕ ಪೊಲೀಸ್ ಠಾಣೆ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಮಹಿಳಾ ಪೊಲೀಸ್ ತುಕಡಿ, ಶಾಂತಮೂರ್ತಿ ಪಿಎಸ್ಐ, ಕುಡ್ತಿನಿ ಪೊಲೀಸ್ ಠಾಣೆ ತುಕಡಿಯ ಸದಸ್ಯರುಗಳು ಸನ್ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಗೃಹ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಅರಣ್ಯ ಇಲಾಖೆ ಜಿ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಗೃಹ ರಕ್ಷಕ ದಳ ಮಹಿಳೆಯರ ವಿಭಾಗ ಇರುವಂತದ್ದು.
ಎನ್ಸಿಸಿ ಬಾಲಕರ ತಂಡ ಅರ್ಜುನ್ ನಾಯಕ್ ತಂಡದ ನಾಯಕ ಸಲ್ಲಿಸ್ತಾ ಇರುವಂತದ್ದು. ಎನ್ಸಿಸಿ ಬಾಲಕಿಯರ ತಂಡ ಸಫೀನಾ ಮಿಸ್ಬಾಸಿ ಮುನ್ನಡೆತಾ ಇರುವಂತದ್ದು. ಭಾರತ್ ಸೇವಾ ದಳ ಪ್ರಿಯಾಂಕಾ ತಂಡದ ನಾಯಕ. ಸಂತ ಜೋಸೆಫರ ಬಾಲಕರ ಶಾಲೆ ಸ್ಕೌಟ್ಸ್ ವಿಭಾಗ ಅಬ್ದುಲ್. ಸಂತ ಜೋಸೆಫರ ಬಾಲಕಿಯರ ಪ್ರೌಢಶಾಲೆ ಈ ಸನ್ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಸರ್ಕಾರಿ ಪ್ರೌಢಶಾಲೆ ಎಂಎಕೆ ಸಹನ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇದ್ದಾರೆ. ಹಾಗೆಯೇ ಎಂಎಕೆ ಆಜಾದ್, ರೇವತಿ ಎನ್ ತಂಡದ ನಾಯಕಿ. ಎಸ್ಜಿಟಿ ಪ್ರೌಢಶಾಲೆ ಅಂಕಿತಾ ಕೆ ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲೆ ಕೆ ಮಾ ಶೆಟ್ರ ಗುರುಶಾಂತಪ್ಪ ಪ್ರೌಢಶಾಲೆ ಬಿ ಕೇಶವ್ ಕುಮಾರ್ ತಂಡದ ನಾಯಕ ಸನ್ಮಾನ್ಯ ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು ಅತಿಥಿಗಳಿಗೆ ವಂದಿಸ್ತಾ ಇರುವಂತದ್ದು. ಆರ್ಟಿಜಿ ಪ್ರೌಢಶಾಲೆ ಹುಮ್ಮಾಹಾನಿ ತಂಡದ ನಾಯಕಿ, ಭರತ್ ತಂಡದ ನಾಯಕ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆ ಹಾಕ್ತಾ ಇರುವಂತದ್ದು. ಅದರ ಹಿಂಭಾಗದಲ್ಲಿ ಸಂತ ಜಾನರ ಬಾಲಕರ ಪ್ರೌಢಶಾಲೆ ಯುವರಾಜ್ ತಂಡದ ನಾಯಕ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಹೆಜ್ಜೆಗಳನ್ನು ಹಾಕ್ತಾ ಇರುವಂತದ್ದು. ಪ್ರಾಥಮಿಕ ಶಾಲೆ ನಿತ್ಯಾಶ್ರೀ ತಂಡದ ನಾಯಕ ಟ್ವಿಂಕಲ್ ಮಾನ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆತಾ ಇರುವಂತದ್ದು. ಸರ್ಕಾರಿ ಕಿವುಡ ಮತ್ತು ಮೂಕ ಮಕ್ಕಳ ಮಂಟಪ ಹಿರಿಯ ಪ್ರಾಥಮಿಕ ಶಾಲೆ ಪಿ ಮೋನಿಕಾ ಆಗ್ತಾ ಇರುವಂತದ್ದು. ಅಮೀಮಾ ತಂಡದ ನಾಯಕಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಎಂಜಿಎಂ ಪ್ರಾಥಮಿಕ ಶಾಲೆ ಜಿ ಸಂಜಯ್ ತಂಡದ.
ಮುಂದಕ್ಕೆ ಬರಲು ಎಡಕ್ಕೆ ತಿರುಗಿ. ಶಾಸ್ತ್ರ. ವಿಶ್ರಾಂತಿ.
ಎಲ್ಲರಿಗೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತೇನೆ. ಈ ವೇದಿಕೆಯಲ್ಲಿ ನಮ್ಮ ಎಂ ಪಿ, ಯಾಕಂದರೆ ಈ ದೇಶದಲ್ಲಿ, ನಮ್ಮ ದೇಶದಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ ರಿಪಬ್ಲಿಕ್ ಡೇ ತಮ್ಮೆಲ್ಲರಿಗೆ ಗೊತ್ತಿದೆ. ನಮ್ಮ ದೇಶದಲ್ಲಿ ಬರೇ ಎರಡು ಫೆಸ್ಟಿವಲ್, ಎರಡು ಹಬ್ಬ, ಒಂದು ಫಿಫ್ಟೀನ್ ಆಗಸ್ಟ್, ಒಂದು ಟ್ವೆಂಟಿ ಸಿಕ್ಸ್ ಜನವರಿ. ಇವತ್ತು ಒಂದು ಐತಿಹಾಸಿಕ ದಿವಸ. ಟ್ವೆಂಟಿ ಸಿಕ್ಸ್ ಜನವರಿ ಅಂದರು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ರು, ಆ ಸಂವಿಧಾನ ಜಾರಿ ಆಗಿದ್ದು. ಈ ಸಂವಿಧಾನದಲ್ಲಿ ಇಡೀ ಭಾರತ ದೇಶಕ್ಕೆ, ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಸಂವಿಧಾನ ಇದೆ. ಈ ಸಂವಿಧಾನದಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೆ ಈಕ್ವಾಲಿಟಿ, ಸಮ್ಮಾನ ಮತ್ತೆ ನಮ್ಮ ಮಹಿಳಾವರಿಗೆ, ಬಡವರಿಗೆ, ಎಲ್ಲ ಸಮಾಜವರಿಗೆ ಒಂದು ಹಕ್ಕು ಕೊಟ್ಟಿದ್ದಾರೆ. ಈ ಸಂವಿಧಾನದಲ್ಲಿ ಎಲ್ಲರಿಗೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇರ್ಬೋದು, ಮತ್ತೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರ್ಬೋದು, ಮತ್ತೆ ನಮ್ಮ ಕರ್ನಾಟಕ ಚೀಫ್ ಮಿನಿಸ್ಟರ್, ಎಲ್ಲ ಆಫೀಸರ್ಸ್ ಯಾರೋ ಇರ್ಬೋದು, ಎಲ್ಲರೂ ಈಕ್ವಾಲಿಟಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಎಲ್ಲರಿಗೆ ಪ್ರೊಟೆಕ್ಷನ್, ರೈತರು ಆಗ್ಬೋದು, ಮಹಿಳಾ ಆಗ್ಬೋದು, ಬಡವರು ಆಗ್ಬೋದು, ಎಲ್ಲ ರೀತಿಯಿಂದ ಪ್ರೊಟೆಕ್ಷನ್ ಇದೆ. ಒಂದೊಂದು ಭಾರತೀಯರಿಗೆ ಅವ್ರವ್ರ ಸಮಾಜ, ಅವ್ರವ್ರ ಕಲ್ಚರ್ನಲ್ಲಿ, ಅವ್ರವ್ರ ಫೆಸ್ಟಿವಲ್ನಲ್ಲಿ ಅವರಿಗೆ ಒಂದು ವಿಶ್ವಾಸದಿಂದ ರೈಟ್ಸ್ ಕೊಟ್ಟಿದ್ದಾರೆ. ಮೊದಲು ಎಜುಕೇಶನ್ ಅಂದರು ಬರೇ ರಾಜ ಮಕ್ಕಳನ್ನ ಎಜುಕೇಶನ್ ಮಾಡ್ತಿದ್ರು. ಡಿ ಸಿ ಮಕ್ಕಳು ಆಗ್ಬೋದು, ಡಾಕ್ಟರ್ ಆಗ್ಬೋದು, ಎಲ್ಲರೂ ಅವ್ರವ್ರ ಮಕ್ಕಳೇ ಬರೀ ಎಜುಕೇಶನ್ ಮಾಡ್ತಿದ್ರು. ಯಾವಾಗ ಈ ಸಂವಿಧಾನ ಜಾರಿ ಆಗಿದೆ, ಅವಾಗಲಿಂದ ಬಡವ್ರ ಮಕ್ಕಳು ಆಲ್ಸೋ ಸೇಮ್ ಈಕ್ವಾಲಿಟಿಲಿಂದ ಡಿ ಸಿ ಆಗ್ಬೋದು, ಎಸ್ ಪಿ ಆಗ್ಬೋದು, ದೊಡ್ಡ ದೊಡ್ಡ ಸ್ಥಾನದಲ್ಲಿ ಹೋಗ್ಬೋದು. ಈ ಸಂವಿಧಾನದಲ್ಲಿ ಎಲ್ಲರಿಗೆ.